ಏನಮ್ಮ, ಯಾರನ್ನೋ ಕಾಯಂಗಿದೀಯಾ?
ಯಾರನ್ ಕಾಯಕ್ ಹೋಗೋಣ, ನಿನ್ನೆ ಕಾಯ್ತಿದ್ದೆ ಕಣಪ್ಪ.
ಯಾಕೆ, ಏನಾಯ್ತು?
ಏನಿಲ್ಲ, ನಿಂತಾಗ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು ಅದಕ್ಕೆ.
ಹೌದೇ, ಏನು?
ಫಸ್ಟು ಹೋಗಿ ಮಕ ತೊಳ್ಕೊಂಬ, ಆಮೇಲೆ ಮಾತಾಡೋಣ ಇಬ್ರು. ನಿಮ್ಮ ಅಜ್ಜಿ ಪುರುಷತಿಗೆ ಮಾತಾಡೋಣ.
ಯಾಕೆ ಅಜ್ಜಿ ಪುರುಷರಿಗೆ ಮಾತಾಡೋಣ ಅಂತಿದೀಯಾ? ಏನಾಯ್ತು?
ಏನಿಲ್ಲ, ಹೋಗ್ಬಿಟ್ಟು ಬರೋಗು, ಬೇಗ ಮಕ ತೊಳ್ಕೊಂಬ, ಆಮೇಲೆ ಮಾತಾಡ್ತೀನಿ. ಅದೇನು ಅಂತ ಹೇಳ್ತೀನಿ ನಿನಗೆ, ಹೋಗು. ಮತ್ತೆ ನಿಮ್ಮ ಅಜ್ಜಿ ನಿಮ್ಮ ಅತ್ತೆ ಮಗಳನ್ನ ಮದುವೆ ಮಾಡ್ಕೋಬೇಕು ಅಂತ ಐತೆ ಕಣಪ್ಪ.
ಹೌದೇ?
ನಿನಗಿಷ್ಟ ಇಲ್ಲ ಅಂತ ನನಗೆ ಗೊತ್ತು. ಯಾಕೆ ನಗ್ತಿದೀಯಾ?
ಯಾರು ಹೇಳಿದ ಇಷ್ಟ ಇಲ್ಲ ಅಂತ? ಅವಳು ನಂಗಿಷ್ಟ.
ಅಯ್ಯೋ ದೇವ್ರೇ.
ಯಾಕಮ್ಮ, ಯಾಕೆ ಯಾಕೆ ನಿಂಗಿಷ್ಟ ಇಲ್ವೇನು?
ನಿಮ್ಮ ಅತ್ತೆನೇ ಸರಿಲ್ಲ, ನಿಮ್ಮ ಅತ್ತೆ ಮಗಳು ಅವಳೇ, ಸುಮ್ಮನಿರು, ಬ್ಯಾಡ ಅನ್ನೋ.
ನೋಡೋಕ್ಕೂ ಚೆನ್ನಾಗಿದ್ದಾಳೆ ಕಣಮ್ಮ, ಒಳ್ಳೆ ಕಣಮ್ಮ ಅವಳು. ಬರ್ತಿತ್ತಳಲ್ಲಮ್ಮ ಅವಾಗ ಅವಾಗ.
ಏನಾರ ಮಾಡ್ಕೊಳ್ರಪ್ಪ, ನಿಮ್ಮ ಅಪ್ಪ ಬರುತ್ತಂತೆ, ರಾತ್ರಿಗೆ ಮಾತಾಡ್ತಂತೆ, ಮಾತಾಡೋದು ಏನೇನು ಮಾತಾಡ್ತೀರ ಅಪ್ಪ ಮಗ ಸೇರಿ. ಅದು ಏನೇನು ಮಾಡ್ತೀರ ಬೇಡ ಅಂತ ಹೇಳಿದೆ, ನಿಮ್ಮ ಇಷ್ಟ, ನಿಮ್ಗೆ ಏನೇನು ತಿಳಿಯುತ್ತೆ ಅದನ್ನೆಲ್ಲ ಮಾಡ್ಕೊಳ್ರಿ.
ಅಂಕಲ ಕಣಮ್ಮ, ಬಾರಮ್ಮ ಬಾರಮ್ಮ.
ಏನೇನು ಮಾಡ್ತೀರಾ ಮಾಡ್ಕೊಳ್ರಿ. ನಿಮ್ಮ ಅಜ್ಜಿನೂ ಅದೇ ಕುಣಿತತೆ, ನಿಮ್ಮ ಅಪ್ಪ ನಿಮ್ಮ ಅಜ್ಜಿ ಹೇಳ್ದಂಗೆ ಕುಣಿತೆ. ಅದು ನಾನು ಏನು ಕೇಳ್ತಿದ್ದೀನಿ ಅನ್ನೋದೇ ನಿಮಗೆ ಕೇಳ್ತಿಲ್ಲ, ಮುಂದಕ್ಕೆ ಗೊತ್ತಾಗುತ್ತೆ ನಿಮಗೆ. ಅದೇನೇನು ಮಾಡ್ತೀರಾ ಮಾಡ್ಕೊಳ್ರಿ.
ಥೋ, ಅಯ್ಯೋ, ಇವಾಗ ಯಾಕೆ ಹಿಂಗೆ ಹೇಳ್ತೈತಲ್ಲ? ಒಳ್ಳೆಳೆ ಅವಳು.
ಈಗ ಬಂದ ರಾಜ?
ಹ್ಞೂ, ಈಗ ಬಂದ ಕಣಜ್ಜಿ. ಎಲ್ಗೋಗಿದ್ ನೀನು?
ಇಲ್ಲೇ ಕೆಂಚಜ್ಜಿ ನಾನು ಮಾತಾಡ್ತಿದ್ವಿ. ನಿಮ್ಮ ಅಮ್ಮ ಏನು ಮಾಡ್ತಿದ್ದಾಳ?
ಒಳಗೆ ಏನಾರು ಅಡುಗೆ ಗಿಡ್ಗೆ ಮಾಡ್ತಾ ಇರ್ಬೇಕು.
ಹೋಗಲ್ಲಿ ಕಾಪಿ ಕಿಕ್ಕಂಬರ ಕೇಳು ಒಂಚೂರ.
ಸರಿ ಆಯ್ತು. ಅಮ್ಮ, ಅಮ್ಮ.
ಏನಾ?
ಅದ್ಯಾಕಮ್ಮ ಅಷ್ಟೊಂದು ಸಿಟ್ಟಾಗಿದ್ಯಾ?
ನಿನಗೆ ಯಾಕೆ, ಅದೇನು ಹೇಳು.
ಅಜ್ಜಿಗೆ ಕಾಫಿ ಬೇಕಂತೆ.
ಅಪ್ಪ ಮಕ್ಳಿಗೂ ನಿಮ್ಮ ಅಜ್ಜಿಗೂ ಮಾಡಕ್ಕದೆ ಅಷ್ಟೇ ತಾನೇ ಕೆಲಸ, ಇನ್ನೇನೇನಿಲ್ಲ. ನಮ್ಮ ಮಾತಿಗಂತೂ ಏನು ಬೆಲೆ ಇಲ್ವಲ್ಲ.
ಅದ್ಯಾಕಮ್ಮ ಹಂಗೆ ಮಾತಾಡ್ತೀಯಾ? ಬಿಡು, ಬ್ಯಾಡ್ವಾ ಮದುವೆ ಬೇಡ ಬಿಡು, ಆಗೋದು. ಅಪ್ಪರ್ಲಿ ಅದೇನು ಮಾತಾಡಿದಾಗ ಮಾತಾಡು ನೀನು, ನಾನೇನು ಮಾತಾಡಲ್ಲ.
ಅಪ್ಪಂದು ಅದೇಯಾ, ನಿಂದು ಅದೇಯಾ, ಅದೇನ್ ಮಾಡ್ಕಂತ್ರ ಮಾಡ್ಕೊಳ್ರಿ, ನಾನೇನು ಮಾತಾಡಕ್ ಹೋಗಲ್ಲ.
ಈವಮ್ಮ ನೋಡತ್ಲಾಗೆ ಬೇಜಾರಾಗಿ ಹೋಗುತ್ತತ್ಲಾಗೆ. ಸರಿ ಆಯ್ತು, ಹೋಗ್ತೀನಿ. ಅಜ್ಜಿಗೆ ಕಾಫಿ ಅಂತ ಮಾಡ್ಕೊಂಬಾ.
ಹೋಗ್ರಪ್ಪ ಹೋಗ್ರಿ, ನಿಮ್ಗೆ ಚಾಕ್ರಿ ಮಾಡೋದಾಯ್ತು, ನಮ್ಮ ಮಾತಿಗಂತೂ ಒಂಚೂರು ಬೆಲೆ ಇಲ್ಲ. ಅತ್ತಿಗೆ ಊಟ, ನಿದ್ದೆ, ಕಾಫಿ ಅದೊಂದು ಕರೆಕ್ಟಾಗಿ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಮಗನಿಗೆ ಹಚ್ಕೊಡೋದು ಕಾಯ್ತಾನೆ ಇರುತ್ತೆ. ಇವ್ರಿಗೂ ಹೇಳ್ತಾ ಇದ್ದೀನಿ ಬೇಡ ಕಣ್ರಿ ಮಾಡ್ಕೊಳೋದು ಅಂತ. ಅಯ್ಯೋ ಸೊಸೆ ಅಂತ ಕುಣಿತಿದ್ದಾರೆ. ನೋಡ್ತೀನಿ ತಗ, ಅದು ಹೆಂಗೆ ವಕ್ತಾರ ಮಾಡ್ಕೊಂಡು ಹೋಗ್ತಾಳೆ ಅಂತ ಗೊತ್ತಾಗುತ್ತೆ ಅವಾಗ. ಅವ್ರಿಗೆ ಏನು ಗೊತ್ತಾಗೋದು, ನನಗೆ ತಾನೇ ಗೊತ್ತಾಗ್ಬೇಕಾಗಿರೋದು. ತಗಳತ್ತೆ ಕಾಪಿಯಾ? ಅದ್ಯಾಕೆ ಗಡಿಗೆ ಮುಖ ಮಾಡ್ಕೊಂಡಿದ್ಯಾ? ಏನನಾಗ್ಲಿ, ನೀನ್ ಕಾಪಿ ತಾನೇ ಬೇಕಾಗಿರೋದು, ತಗ ಕಾಪಿ ಕುಡಿ. ತಾಂಬೈತ ತಗ. ಕಾಪಿ ಮಾತ್ರ ಚೆನ್ನಾಗಿ ಮಾಡಕ್ ಕಲ್ತಿದ್ದೆ ನೋಡು, ಏನ್ ಮಾಡ್ತೀಯ ಇಲ್ಲ ಗೊತ್ತಿಲ್ಲ. ಇನ್ ಮಿಕ್ಕಿದ್ದಲ್ಲ ನಿನ್ ಮಗಳು ಬಂದ್ ಮಾಡ್ತಾಳ? ಆ, ಅವಳ್ಯಾಕ್ ಮಾಡ್ತಾಳೆ? ಅವಳ ಮಗಳು ಬಂದ್ ಮಾಡ್ತಾಳೆ ತಗ. ನಿನ್ ಸೊಸೆ ಮಾತಾಡಿದ್ರೆ ಅದೊಂದು ಹೇಳಕ್ ಬರುತ್ತೆ.
ಇನ್ನು ಯಾಕೋ ಮಲ್ಲೇಶ್ ಬರ್ಲೇ ಇಲ್ಲಪ್ಪ ಎಷ್ಟೊತ್ತಾದ್ರೂ. ಮಗನ ಹತ್ರ ಬರ್ತಾನೆ ಮಾತಾಡ್ತಾನೆ ಅಂದ್ಕೊಂಡಿದ್ದೀನಿ, ಕಾಯ್ತಾ ಇದ್ದೀನಿ ಎಷ್ಟೊತ್ತಿಗೆ ಮಾತಾಡ್ತಾನೋ, ನನ್ನ ಮೊಮ್ಮಗ ಎಷ್ಟೊತ್ತಿಗೆ ಒಪ್ಕೊಂತಾನೋ ಅಂತ. ಒಪ್ಕಂತಾನೆ ಬಿಡು, ನನ್ನ ಮೊಮ್ಮಗ ಒಪ್ಕೊಂತಾನೆ. ಬಂದಾಗೆಲ್ಲ ನೋಡಿದ್ದೀನಲ್ಲ, ಚೆನ್ನ ಚೆನ್ನಾಗಿ ಮಾತಾಡ್ಕೊಂಡ ನಕ್ ನಕ್ಕಂತ ಇದ್ರು ಇಬ್ರು. ರಾಜಾ ರಾಜಾ.
ಏನಜ್ಜಿ?
ಬಾರ್ ನನ್ ಮಗ್ನೆ, ನಿನ್ ತಂಗೆಲ್ಲ ಲೂರ್ಸುತ್ತಕ್ಕೆ.
ಹೋಗಿಲ್ಲ, ನೋಟ್ಬುಕ್ ಇಸ್ಕೊಂಬರಕ್ಕೆ ಅಂತ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ.
ಏನ್ ನೋಟೋ ಏನ್ ಬೋಟೋ ಏನು, ಅವಳೇನು ಓದ್ ದಬಾಕ್ಬೇಕದು, ಎಲ್ಲಿಗೆ ಹೋಗ್ಬೇಕು? ಕಂಡರ್ ಮನೆಗೆ ಹೋಗಿ ಮುಸ್ರು ತಿಕ್ಕ ತಪ್ಪುತ್ತಾ?
ಸುಮ್ನಿರಜ್ಜಿ, ಅದ್ಯಾಕ ಹಂಗ್ ಮಾತಾಡ್ತೀಯಾ ನನ್ನ ತಂಗಿ ಬಗ್ಗೆ? ಯಾಕಜ್ಜಿ, ಏನಾಯ್ತಜ್ಜಿ, ಏನ್ ಮಾಡಿಲ್ಲಜ್ಜಿ ಅವಳು?
ಅವಳೇನ್ ಮಾಡ್ತಾಳೆ ನಂಗೆ?
ಅವಳಿಗೆ ಯಾಕೆ ಬೈತಿದ್ದಿ ಮತ್ತೆ?
ಎಲ್ಗೋದ್ಲು ಅಂತ ಕೇಳ್ದೆ, ಕಾಣಿಸ್ಲಿಲ್ಲ ಅದಕ್ಕೆ.
ಹೇಳ್ಬಿಟ್ಟು ಹೋಗಿದ್ದಾಳೆ ನೋಟ್ಬುಕ್ಕು ಇಸ್ಕೊಂಬರ್ತೀನಿ ನಾನು ಅಂತ.
ಹೌದೇನು? ಏನಾರ ಹೇಳಿದ್ಲೆ ನಿಮ್ಮಮ್ಮ?
ಆ, ಏನು ಹೇಳಿಲ್ಲ.
ಹೇಳು, ಸುಳ್ಳು ಹೇಳ್ಬೇಡ.
ಏನು ಇಲ್ಲ ಕಣಜ್ಜಿ.
ನಿಮ್ಮ ಅಪ್ಪ ಯಾಕೆ ಇನ್ನೂ ಬಂದಿಲ್ಲ?
ಏನ್ ಬರ್ಬೋದೇನ, ಯಾರೋ ಬರ್ಬೇಕಾದ್ರೆ ಯಾರೋ ಸಿಕ್ತಿರ್ಬೇಕು, ಮಾತಾಡ್ಕೊಂಡು ನಿಂತಿರ್ಬೇಕು.
ಇರ್ಬೇಕಿರ್ಬೇಕು, ಅವನ ಅಂತಾನೆಯ. ಏನಾರ ಮಾತಾಡೋ ದಿವಸನೇ ಅವನು ಯಾವಾಗಲೂ ಲೇಟಾಗೆ ಬರ್ತಾನೆ.
ಏನಜ್ಜಿ ಅಂತದು ಮಾತಾಡೋದು?
ಏನಿಲ್ಲ ತಡಿ, ನಿಮ್ಮ ಅಪ್ಪ ಬರ್ತಾನಲ್ಲ ಅವಾಗಲೇ ಕೇಳಂತ ನೀನು ಏನು ಅಂತ.
ಸರಿ ಆಯ್ತಾಗ, ಒಳಗಿರ್ತೀನಿ ನಾನು.
ಅಣ್ಣ.
ಬಂದ?
ಹೂನಣ್ಣ.
ನೋಡಜ್ಜಿ, ಕೇಳ್ತಿದ್ದಲ್ಲ, ಬಂದ್ಲು.
ಯಾಕೆ ಕೇಳ್ತಿತ್ತಣ್ಣ ಅಜ್ಜಿ?
ಸುಮ್ನಿರ್, ನಾನು ಇದ್ದೀನಲ್ಲ.
ಏನೇ ಇಷ್ಟ ತನಕ ಹೋಗಿದ್ದೆ, ಎಲ್ಲಿಗೆ ಹೋಗಿದ್ದೆ ಅಣ್ಣ?
ಏನು ಹೇಳು, ನಾನು ಇದ್ದೀನಿ.
ಅಜ್ಜಿ, ನಾನು ಫ್ರೆಂಡ್ಸ್ ಹತ್ರ ಹೋಮ್ವರ್ಕ್ ಬುಕ್ಕು ಇಸ್ಕೊಂಬರಕ್ಕೆ ಹೋಗಿದ್ದೆ, ಮತ್ತು ಕೈಯಲ್ಲಿ ಏನೂ ಇಲ್ಲ. ಮತ್ತು ಅವಳು ಹೋಮ್ವರ್ಕು ಮಾಡಿರ್ಲಿಲ್ವಂತೆ, ನಾನೇ ಅಣ್ಣನ ಹತ್ರ ಬರ್ಸ್ಕೊಳ್ಳೋಣ ಅಂತ ಬಂದೆ. ಅಡ್ಡಾಡಕ್ಕೊಂದು ನೆವ ನೋಡು ನಿನಗೆ, ಏನೂ ಇಲ್ಲ ನಿನಗೆ, ಬರೀ ಅಡ್ಡಾಡ್ಬೇಕು ಅಷ್ಟೇಯ. ಇಲ್ಲ ಗಣಜಿ, ಕಣ್ಣೀರೊಂದು ಚೆನ್ನಾಗಿ ಹಾಕಕ್ ಕಲ್ತಿದ್ಯಾ ನೀನು.
ಸುಮ್ನಿರಜ್ಜಿ, ಅವಳಕ್ಕೆ ಸುಳ್ಳು ಹೇಳ್ತಾಳೆ?
ಅಣ್ಣ, ನಾನು ಸುಳ್ಳು ಹೇಳ್ತಿಲ್ಲ.
ನನಗೆ ಗೊತ್ತು, ಹೋಗು ಒಳಕ್ಕೆ, ನಾನು ಹೇಳ್ಕೊಡ್ತೀನಿ, ಅದೇನು ಕೇಳು.
ನನ್ ಮುದ್ದು ಅಣ್ಣ.
ಹೋಗು ಒಳಕ್ಕೆ.